ಭ್ರಮೆಗೊಂಡಿತ್ತು ಈ ಲೋಕವೆಲ್ಲ, ಧನವ ಗೆಲ್ಲಲರಿಯದೆ ಭ್ರಮೆಗೊಂಡಿತ್ತು ಈ ಲೋಕವೆಲ್ಲ, ತನುವ ಜಂಗಮ ಸೇವೆಯಲ್ಲಿ ಸವೆಸಿ, ಮನವ ಲಿಂಗ ಧ್ಯಾನದಲ್ಲಿ ಸವೆಸಿ, ಧನವ ಜಂಗಮ ದಾಸೋಹದಲ್ಲಿ ಸವೆಸಿ ಗೆಲ್ಲಬಲ್ಲಡೆ ನಮ್ಮ ಶರಣ ಸಂಘನ ಬಸವಣ್ಣನಲ್ಲದೆ ಮತ್ತಾರನೂ ಕಾಣೆ. ಗುಹೇಶ್ವರ, ನಿಮ್ಮ ಶರಣ ಸಂಗನ ಬಸವಣ್ಣನ ಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ತೇನಯ್ಯ ಗುಹೇಶ್ವರ. ಅಲ್ಲಮರ ಈ ವಚನವನ್ನು ಸ್ಮರಿಸಿಕೊಂಡು ಈ ಪವಿತ್ರ ನೆಲದಲ್ಲಿ ವಿಶ್ವಗುರು ಮಹಾನ್ ಮಾನವತವಾದಿ ಅಪ್ಪ ದಾರ್ಶನಿಕ ಬಸವಣ್ಣನವರು ಓಡಾಡಿದ ನೆಲ, ಪವಿತ್ರದ ನೆಲ. ಈ ನೆಲದಲ್ಲಿ ಬೆಳಗಿನ ಈ ನಿಸರ್ಗದ ನಡುವೆ ನಾವೆಲ್ಲ ಇಲ್ಲಿ ಸಂಗಮಿಸಿದ್ದೇವೆ. ಈ ಕಾರ್ಯಕ್ರಮವನ್ನು ಚನ್ನಬಸವಣ್ಣನವರ ಕರಣಹಾಸಿಗೆಯ ಕುರಿತು ಪೂಜ್ಯ ಚನ್ನಬಸವ ಸ್ವಾಮೀಜಿಯವರು ಅನುಭಾವದ ನೆಲೆಯಲ್ಲಿ ಮನವರಿಕೆಯನ್ನು ಮಾಡಿಕೊಡ್ತಾ ಇದ್ದಾರೆ. ಕರಣಹಾಸಿಗೆ ವೈಜ್ಞಾನಿಕ ನೆಲೆಯಲ್ಲಿ ನಿಂತ ಮಹಾನ್ ಅನುಭವದ ಗ್ರಂಥ. ಪದಮಂತ್ರ ಗೌಪ್ಯ ಆಗಲಿ, ಕರಣಹಾಸಿಗೆ ಆಗಲಿ, ವಿಜ್ಞಾನದ ನೆಲೆಯಲ್ಲಿ ಹರಳಿ ಆಧ್ಯಾತ್ಮಿಕದ ಅತ್ಯಾಂತಿಕ ಸ್ಥಿತಿಯ ಮಹತ್ವದ ಕೃತಿ ಕರಣಹಾಸಿಗೆ. ಸೃಷ್ಟಿಯ ರಹಸ್ಯವನ್ನು ಹೇಳುವ ಮಹಾನ್ ಅನುಭವದ ಗ್ರಂಥ. ಅಲ್ಲಮ ಅಲ್ಲಮರ ವಚನಗಳು ಸುಮಾರು ಇನ್ನೂರಕ್ಕೂ ಹೆಚ್ಚು ವಚನಗಳು ಈ ಸೃಷ್ಟಿಯ ನಿಸರ್ಗದ ಉಗಮದ ಕುರಿತು ಹೇಳಿವೆ, ತಾವು ಗಮನಿಸಬಹುದು. ಹಾಗಾಗಿ ಈ ಮೌಲಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ವೇದಿಕೆಯಲ್ಲಿರುವ ಪೂಜ್ಯರ ಪಾದ ಕಮಲಗಳಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥವರು ಹಿರಿಯರು ಅನುಭಾವಿಗಳಾದಂಥ ಕೃಷ್ಣಾನಂದ ಶರಣರ ಪಾದಕಗಳಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಇಲ್ಲಿ ಬರಗೇಶ್ ಅವರು ಬಂದಿದ್ದಾರೆ, ನಮ್ಮ ಬಾಗಲಕೋಟೆಯಿಂದ ಭಾಗವತಿಯವರು ಬಂದಿದ್ದಾರೆ, ಮೈಸೂರಿನಿಂದ ನಮ್ಮ ಯೋಗೇಶ್ವರಿ ಪರಮೇಶ್ ಅವರು ಬಂದಿದ್ದಾರೆ. ಆ ತಾಯಿಯ ಸಾಧನೆ ಡಿಪ್ಲೊಮೊ ಮಾಡಿ ಇಂಜಿನಿಯರಿಂಗ್ ಪದವಿಯನ್ನು ಪಡ್ಕೊಂಡು ಜೆ ಎಸ್ ಎಸ್ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಅಧ್ಯಾಪಕರಾಗಿದ್ದಾರೆ. ಯಾಕೆ ಅವರನ್ನು ಪ್ರಸ್ತಾಪ ಮಾಡ್ತೀನಿ ಅಂದರೆ, ನನ್ನ ಬಾಳ ಸಂಗಾತಿ ಕೈ ಹಿಡಿಯುವುದಾದರೆ ನಾನು ಒಬ್ಬ ರೈತನನ್ನು ಆಗಬೇಕು, ಇಲ್ಲ ಸೈನಿಕನನ್ನು ಆಗಬೇಕು ಎನ್ನುವ ಪಣ ತೊಟ್ಟು ಆಕೆ ಒಬ್ಬ ಕೃಷಿಕರನ್ನು ಮದುವೆಯಾಗಿರು. ಹಾಗೆಯೇ ತಾವೆಲ್ಲ ಕೇಳಿದಿರಿ, ಪೂಜ್ಯ ಗುರುದೇವರು ಸಿದ್ದೇಶ್ವರ ಅಪ್ಪಾಜಿಯವರಿಗೆ ಅತ್ಯಂತ ನಿಕಟವರ್ತಿಗಳು. ಅಂತಿಮ ಸತ್ಯ ಓಂ ನಮಃ ಶಿವಾಯ ಎನ್ನುವ ಗೀತೆಯನ್ನು ಬರೆದಂಥ ಕುಮಾರ ನಿಜಗುಣರ ಮೊಮ್ಮಗಳು ಕೂಡ ಇಲ್ಲಿ ಆಗಮಿಸಿದ್ದಾರೆ, ಸುಧಾ ಪ್ರಕಾಶ್. ನನ್ನೊಂದಿಗೆ ನನ್ನ ಚಾಲಕ ಶಕ್ತಿ, ಪ್ರೇರಕ ಶಕ್ತಿಯಾದಂಥ ತಾಯಿ ಅನಸೂಯ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಹಾಗಾಗಿ ನಮ್ಮ ಶಂಕರಾನಂದ ಶಾಸ್ತ್ರಿಗಳು, ನಮ್ಮ ಮಡಕೇಶ್ವರ ಗುರುಗಳು ಡಾಕ್ಟರ್ ಮಡಕೇಶ್ವರವರು, ನೀವೆಲ್ಲ ಇಲ್ಲಿ ಈ ಬಯಲದಲ್ಲಿ ಬಯಲಾಗುವ ನೆಲೆಯಲ್ಲಿ ಕರ್ಣ ಹಾಸಿಗೆಯನ್ನು ನೀವು ನಿಮ್ಮ ಹೃದಯ ಮಂದಿರದಲ್ಲಿ ಅರಳಿಸ್ತಾ ಇದ್ದೀರಿ. ತಮ್ಮೆಲ್ಲರ ಪಾದಗಳಿಗೆ, ತಮ್ಮೆಲ್ಲರೊಳಗಿನ ಅಂತರಂಗದ ಅರಿವಿನ ಜ್ಯೋತಿಗೆ ಪ್ರಣಾಮಗಳು. ಮನುಷ್ಯ ದೀರ್ಘಕಾಲ ಬದುಕುವುದರಲ್ಲಿ ಸಾರ್ಥಕ ಆಗಲ್ಲ. ವ್ಯಕ್ತಿಯ ಬಾಳು ಸುದೀರ್ಘವಾಗಿ ಬದುಕುವುದರಲ್ಲಿ ಸಾರ್ಥಕ ಆಗಲ್ಲ. ಯಾರಿಗಾಗಿ ನಾನು ಬದುಕಿದ್ದೇನೆ, ಯಾವ ಸೇವೆಯನ್ನು ಮಾಡ್ತಾ ಇದ್ದೇನೆ ಎನ್ನುವ ನಿದರ್ಶನದ ಮೇಲೆ ಬದುಕು ಸಾರ್ಥಕವಾಗ್ತದೆ. ನಮ್ಮ ಬದುಕು ಪ್ರದರ್ಶನವಾಗಬಾರದು, ನಮ್ಮ ಬದುಕು ಶರಣರಂತೆ ನಿದರ್ಶನವಾಗಬೇಕು. ಇದು ಜೀವನ, ಇದು ಜೀವನ. ಅದಕ್ಕಾಗಿ ಅಪ್ಪ ಬಸವಣ್ಣನವರು ಒಂದು ಸುಂದರ ವಚನದಲ್ಲಿ ಹೇಳ್ತಾರೆ, ಲೇಸೆನಿಸಿಕೊಂಡು ಐದು ದಿನ ಬದುಕಿದಡೇನು, ಲೇಸೆನಿಸಿಕೊಂಡು ನಾಲ್ಕು ದಿನ ಬದುಕಿದಡೇನು, ಲೇಸೆನಿಸಿಕೊಂಡು ಮೂರು ದಿನ ಬದುಕಿದಡೇನು, ಲೇಸೆನಿಸಿಕೊಂಡು ಎರಡು ದಿನ ಬದುಕಿದಡೇನು. ಕೂಡಲ ಸಂಗನ ಶರಣರ ವಚನದಲ್ಲಿ ಲೇಸೆನಿಸಿಕೊಂಡು ಒಂದು ದಿನ ಬದುಕಿದಡೇನು. ಬದುಕಿನ ಸಾರ್ಥಕತೆ ಅಂತಃಕರಣದ ಬದುಕು, ಪ್ರೀತಿಯ ಬದುಕು, ಕಾರುಣ್ಯದ ಬದುಕು ಕೇವಲ ಇಪ್ಪತ್ನಾಲ್ಕು ಗಂಟೆ ಸಾಕಲ್ವ ಹೇಳಿ? ಹೌದಲ್ಲ? ನಾವು ಬದುಕ್ತಾ ಇದ್ದೇವೆ, ಎರಡು ಮಾತಿಲ್ಲ. ನಾವು ಆಸೆಗಾಗಿ ಬದುಕ್ತಾ ಇದ್ದೇವೆ, ನಾವು ಜಾತಿಗಾಗಿ ಬದುಕ್ತಾ ಇದ್ದೇವೆ, ನಾವು ಪ್ರತಿಷ್ಠೆಗಾಗಿ ಬದುಕ್ತಾ ಇದ್ದೇವೆ. ಸಂತರು ಶರಣರು ಅಪ್ಪ ಬಸವಣ್ಣ ಆಸೆಯನ್ನ ದಾಸರಾಗಿಸಿಕೊಂಡು ಬದುಕಿದ್ರು. ಇದೇ ನಮಗೂ ಅವ್ರಿಗಿರುವ ವ್ಯತ್ಯಾಸ, ಹೌದಲ್ಲ? ಯಾರು ಆಸೆಯನ್ನ ದಾಸರಾಗಿಸ್ಕೊಳ್ತಾರಲ್ಲ, ಇಡೀ ಲೋಕ ಜಗತ್ತು ಅವರಿಗೆ ದಾಸವಾಗ್ತದೆ. ಬಂದಿರುವುದು ಸತ್ಯ, ಹೋಗುವುದು ಕೂಡ ಪರಮ ಸತ್ಯವೇ, ಎರಡು ಮಾತಿಲ್ಲ. ಬಂದು ಹೋಗುವ ನಡುವೆ ನಾವು ಮಾಡುವ ಕಾಯಕ ಇದೆಯಲ್ಲ, ನಮ್ಮ ಸೇವೆ ಇದೆಯಲ್ಲ, ಅದು ಪಾರಮಾರ್ಥಿಕವಾಗಿರಬೇಕು, ಪಾರದರ್ಶಕವಾಗಿರಬೇಕು. ಅವನು ಬದುಕಿದ ಅಂತ ನಾವು ಹೇಳಬಹುದು. ತಾವೆಲ್ಲ ಸ್ವಾಮಿ ವಿವೇಕಾನಂದರನ್ನ ಕೇಳಿದ್ದೀರಿ, ಮಹಾನ್ ಅನುಭಾವಿಗಳು. ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ ಇದು ಮೈಸೂರಿನ ಮಹಾರಾಜರಿಗೆ ಬರೆದಿರುವ ಪತ್ರ ಏನು ನಾನರಿಯೇ, ಅವರ ಮಾತುಗಳು ಹೀಗಿದೆ. Dear Maharaja, the life is short, the vanities of the world are transient, but they alone live who live for others, rest are more dead than alive. ಏನು ಮಾತು ಪ್ರೀತಿಯ ಮಹಾರಾಜರೇ, ಈ ಜೀವನ ಕ್ಷಣಿಕವಾದದ್ದು, ಹೌದಲ್ಲ ಹೇಳಿ? ಈ ಐಶ್ವರ್ಯ, ಅಧಿಕಾರ, ಅಂತಸ್ತು, ಜಾತಿ, ಕುಲ ಇವು ತಾತ್ಕಾಲಿಕವಾದವು. ಯಾರು ಇತರರಿಗಾಗಿ ಬದುಕುತ್ತಾರೆಯೋ ಅವರದ್ದೇ ಜೀವನ. ಅವರು ಸತ್ತರೂ ಬದುಕಿರುತ್ತಾರೆ, ಉಳಿದವರು ಬದುಕಿಸುತ್ತಿರುತ್ತಾರೆ. ಸತ್ತು ಬದುಕುವವರ ಸಾಲಿನಲ್ಲಿ ನಾವು ನಿಲ್ಲೋದಿದೆಯಲ್ಲ, ಇದು ಜೀವನ. ನಾವು ಇರುವುದಕ್ಕಾಗಿ ಬಂದವರಲ್ಲ, ಇರುವುದಕ್ಕಾಗಿ ಬಂದವರಲ್ಲ, ಇರುವುದನ್ನು ಅರಿಯುವುದಕ್ಕಾಗಿ ಬಂದವರು. ಹೌದಲ್ಲ? ಒಂದಿಷ್ಟು ಅಂತಃಕರಣ, ಒಂದಿಷ್ಟು ಪ್ರೀತಿ, ಹೌದಲ್ಲ? ಸಮಾರಂಭಗಳಲ್ಲಿ ನಾವು ಜ್ಯೋತಿಯನ್ನು ಬೆಳಗಿಸ್ತೇವೆ. ಏನಿದರ ಅರ್ಥ? ನಮ್ಮ ಬದುಕು ಗಾಳಿಯಲ್ಲಿಟ್ಟ ದೀಪ ಇದ್ದ ಹಾಗೆ, ಹೌದಲ್ಲ ಹೇಳಿ? ಗಾಳಿ ಬೀಸಿದರೆ ದೀಪ ಆರ್ತದ, ಬತ್ತಿ ನಂದಿದರೆ ದೀಪ ಆರ್ತದ, ತೈಲ ಮುಗಿದರೆ ದೀಪ ಆರ್ತದ. ದೀಪ ಅಷ್ಟೇ ಅಲ್ಲ, ದೀಪ ಅಷ್ಟೇ ಅಲ್ಲ, ನಾವೂ ಕೂಡ ಆರುತ್ತೇವೆ, ಹಾರುತ್ತೇವೆ. ಆರುವ ಮುನ್ನ ಒಂದಿಷ್ಟು ಪ್ರೀತಿ ಕೊಟ್ಟು ಹೋಗೋದಿದೆಯಲ್ಲ, ಇದು ಜೀವನ, ಇದು ಜೀವನ. ಬದುಕ್ತಾ ಇದ್ದೇವೆ. ಹೇಗೆ ಬದುಕ್ತಾ ಇದ್ದೇವೆ? ಉಣ್ಣೋದು, ತಿನ್ನೋದು, ಮಲಗೋದು, ಇದು ಬದುಕೇ? ಇದು ಮಾನವನ ಗುರಿಯೇ? ಅಪ್ಪ ಹೇಳ್ತಾರೆ, ಶಿವಚಿಂತೆ ಶಿವಜ್ಞಾನ ಇಲ್ಲದ ಮನುಜರು ಸಗನಕ್ಕೆ ಸಾವಿರ ಹುಳುಹುಟ್ಟುವೆ ದೇವ, ಕಾಡ ಮೃಗಗಳು ಒಂದಾಗಿ ಬಾಳಲಾರವೇ ದೇವ, ಊರ ಮೃಗಗಳು ಒಂದಾಗಿ ಬಾಳಲಾರವೇ ದೇವ, ಶರಣರಿಲ್ಲದ ಊರು ನರವಿಂದೆ ಕಾಣಿರನ್ನ ಕೂಡಲ ಸಂಗಮ ದೇವ. ಶಿವ ಅಂದರೆ ದೇವರಲ್ಲ, ಮಂಗಳ. ಪೂಜ್ಯರು ಮಾಡ್ತಾ ಇದ್ದೀರಲ್ಲ ಬೆಳಗಿನ ಜಾವ, ಮಡಕೇಶ್ವರರು ಮಾಡ್ತಾ ಇದ್ದೀರಲ್ಲ ಮಂಗಳ ಕಾರ್ಯ. ಶಿವ ಅಂದರೆ ಶುಭ, ಒಳಿತು, ಕಲ್ಯಾಣ. ಈ ಕಲ್ಯಾಣದ ಭಾವ ಇಲ್ಲದನೆ, ಒಳಿತಿನ ಭಾವ ಇಲ್ಲದನೆ, ಒಳಿತಿನ ಚಿಂತೆ ಇಲ್ಲದ ಮನುಜರ ಬದುಕು ಹೇಗೆ ಅಂದರೆ ಅಪ್ಪ ಬಸವಣ್ಣನವರು ಹೇಳ್ತಾರೆ, ಸಗನಕ್ಕೆ ಸಾವಿರ ಉಳುಹುಟ್ಟುವೆ ದೇವ. ಸಗಣಿ ಅಂದ್ರೆ ಗೊತ್ತಲ್ಲ, ತೊಪ್ಪೆ. ಬೆಳಗಿನಾಗ ಹುಟ್ಟುತ್ತವೆ ಹುಳುಗಳು ಸಾವಿರ ಸಾವಿರ, ಅದರಲ್ಲೇ ಅಂತ್ಯವಾಗ್ತವೆ. ಶಿವಚಿಂತೆ ಇಲ್ಲದ ಮನುಜ ಏನು ಕಟ್ಟಡ ಇದ್ರೇನು, ಬಂಗಲೆ ಇದ್ರೇನು, ಅಧಿಕಾರ ಇದ್ರೇನು, ನಮ್ಮ ಬದುಕು ಕ್ಷುದ್ರ ಜೀವಿಯ ಪ್ರತೀಕ ಅಂತ ಅಪ್ಪ ಅವ್ರು ಹೇಳ್ತಾರ. ಕಾಡ ಮೃಗಗಳು ಒಂದಾಗಿ ಬಾಳಲಾರವೇ ದೇವ. ಕಾಡಿನಲ್ಲಿರುವಂತಹ ಕ್ರೂರ ಪ್ರಾಣಿಗಳು, ಅವಕ್ಕೂ ಒಂದು ಮನೆ ಇದೆ, ಸಂಸಾರ ಇದೆ, ಸ್ವಚ್ಛ ಗಾಳಿ ಇದೆ, ಸ್ವಚ್ಛ ನೀರಿದೆ, ಹೌದಲ್ಲ? ಅದ್ಭುತವಾಗಿ ಬದುಕ್ತಾ ಇವೆ. ಊರ ಮೃಗಗಳು ಒಂದಾಗಿ ಬಾಳಲಾರವೇ ದೇವ. ಊರಿನೆಲ್ಲ ಮೃಗಗಳು ನೀವೇ ಅದ್ಭುತವಾಗಿ ಸಾಕ್ತೀರಿ, ಒಳ್ಳೆಯ ನೀರನ್ನು ಕುಡಿಸ್ತೀರಿ, ನಿಮ್ಮ ಸಂಬಂಧಿಗಳಿಗಿಂತ ಹೆಚ್ಚಾಗಿ ನಾಯಿಯನ್ನು ಪ್ರೀತಿಸ್ತೀರಿ, ಹೌದಲ್ಲ?
ಶರಣರಿಲ್ಲದ ಊರು ನರವಿಂದ್ಯ ಕಾಣಿರ. ಬೇಕು ಇದು ಶರಣ ಸಂಗಮ. ಇದು ನೋಡಿ, ಜಾತಿ ಇಲ್ಲ, ಕುಲ ಇಲ್ಲ, ಹೆಣ್ಣಿಲ್ಲ, ಗಂಡಿಲ್ಲ, ಇದೇ ಕೂಡಲ ಸಂಗಮ. ಕೃಷ್ಣನ ಮಲಪ್ರಭ ನದಿಗಳ ಸಂಗಮ ಅಲ್ಲ, ಇದು ಕೂಡಲ ಸಂಗಮ. ಇದು ಅನುಭಾವ ಮಂಟಪ, ಬಯಲ ಮಂಟಪ. ಬಯಲು ಹೌದಲ್ಲ, ನಾವೆಲ್ಲ ಬಯಲ ಜೀವನಕ್ಕೆ ಹೋಗಬೇಕಾಗಿದೆ. ಬಯಲು ಇತ್ತು, ಇದೆ, ಇರ್ತದೆ, ಅದು ಸತ್ಯ, ಅದು ದೇವ. ನಾವು ಮನುಷ್ಯರು ಕಳೆದು ಹೋಗುವ ವಸ್ತುಗಳಿಗಾಗಿ, ವಸ್ತು ವ್ಯಾಧಿಗಳಿಗಾಗಿ ನಾವು ಅಂಟುಕೊಂಡಿದ್ದೇವೆ. ಅದಕ್ಕೆ ಅಲ್ಲಮರು ಹೇಳ್ತಾರೆ, ಅಲ್ಲಮ ಜಗತ್ತು ಕಂಡ ದಾರ್ಶನಿಕ, ಯಾವುದನ್ನು ತಿರಸ್ಕರಿಸ್ತೇನೆ, ಯಾವುದನ್ನು ಪುರಸ್ಕರಿಸ್ತೇನೆ, ನಿಶ್ಚಿಂತನಾಗಿ ನಿರಾಮಯನಾಗಿ ಜಗವ ಸುತ್ತಿದ ಜಂಗಮ ಅಲ್ಲಮ ಅಲ್ಲಮ. ಕನ್ನಡ ನಾಡನ್ನು ಬೆಳಗಿದವ. ಏನು ನಾವು ಇವತ್ತು ಪಾಶ್ಚಿಮಾತ್ಯ ತತ್ವಜ್ಞಾನಿಗಳು ಅರಿಸ್ಟಾಟಲ್, ಸಾಕ್ರೆಟಿಸ್, ಪ್ಲೋಟೋ, ಪ್ಲಾಟಿನಸ್, ಬ್ಲೇಕ್ ಅಂತ ನಾವೇನು ಹೇಳ್ತೀವಿ, ಅವರೆಲ್ಲರ ತಲೆಯ ಮೇಲೆ ಕೈಯಾಡಿಸುವ ಒಂದು ತಾತ್ವಿಕ ಸಾಮರ್ಥ್ಯ ಇದ್ದರೆ ಅದು ನಮ್ಮ ಅಲ್ಲಮನಿಗೆ ಮಾತ್ರ ಸಾಧ್ಯ, ಅಲ್ಲಮನಿಗೆ ಮಾತ್ರ ಸಾಧ್ಯ. ಏನು ವಚನ, ಬೆಡಗು ಬೆಳಕು ಬೆರಕು, ಹೌದಲ್ಲ? ಎಂಥ ಅಲ್ಲಮ ಈ ನಾಡಿನಲ್ಲಿ ಉದಯಿಸಿ ಅರಿವಿನ ಸೊಡರನ್ನ ಕೊಟ್ಟನಲ್ಲ, ಬಯಲನ್ನ ಅರ್ಥ ಮಾಡಿಸಿದನಲ್ಲ ಅಲ್ಲಮ. ಅಂತ ಅಲ್ಲಮ ಮಹಾಮಾನವ ಚೈತನ್ಯದ ಅನಂತ ಸಾಧ್ಯತೆಗಳ ಪ್ರತಿಮಾ ರೂಪ ಅಲ್ಲಮ ಅಲ್ಲಮ. ಬಸವಣ್ಣನವರ ಕುರಿತು ಹೇಳ್ತಾನೆ ಅಲ್ಲಮ. ಎಂಥ ಮಾತು ಬಸವಣ್ಣ ಅಂದರೆ, ಎಂಥ ಪ್ರೀತಿ ಅಲ್ಲಮರಿಗೆ. ಹ್ಮ್ ಯೋಚನೆ ಮಾಡಿ. ಬಸವಣ್ಣ ನಿನ್ನ ಕಂಡು ಕಂಡು ಎನ್ನ ತನು ಬಯಲಾಯಿತಯ್ಯ, ಬಸವಣ್ಣ ನಿನ್ನ ಮುಟ್ಟಿ ಮುಟ್ಟಿ ಎನ್ನ ಕ್ರಿಯೆ ಬಯಲಾಯಿತಯ್ಯ, ಬಸವಣ್ಣ ನಿನ್ನ ನೆನೆ ನೆನೆದು ಮನ ಬಯಲಾಯಿತಯ್ಯ. ಮನಸ್ಸು ಬಯಲಾಗೋದಿದೆಯಲ್ಲ, ಇದು ಜೀವನ. ಮನಸ್ಸಿನಲ್ಲಿ ತುಂಬಿದ್ದೇವೆ ನಾವು, ಹೌದಲ್ಲ? ಬೇಡವಾದವು ಬೇಕಾದವು ತುಂಬಿದ್ದೇವೆ ನಾವು. ಬಸವಣ್ಣ ನಿನ್ನ ನೆನೆ ನೆನೆದು ಎನ್ನ ಮನ ಬಯಲಾಯಿತಯ್ಯ. ಎಂತಿಪ್ಪ ಭವಂಪಾಶಗಳ ಅರಿದಿಪ್ಪೆಯಾಗಿ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ನಾನು ಬದುಕಿದೆನಯ್ಯ. ಅಲ್ಲಮರು ಹೇಳುವ ಮಾತು ಏನು ಬಸವಣ್ಣ. ನಾರ್ಮನ್ ಕಸಿನ್ಸ್ ಎನ್ನುವಂತಹ ಒಬ್ಬ ಗ್ರೀಕ್ ಚಿಂತಕ ಆಲ್ ಅಬೌಟ್ ಡೆತ್ ಎನ್ನುವಂಥ ಕೃತಿಯಲ್ಲಿ ಒಂದು ಮೌಲಿಕ ಮಾತನ್ನು ಹೇಳ್ತಾನೆ. ಓದಬೇಕು ನೀವು. All about death, Norman Cousins. ಆತ ಹೇಳ್ತಾನೆ, death is not a greatest loss in our life. The greatest loss is what dies inside us while we live. ಸಾವು ಅಂತಕ್ಕಂಥದ್ದು ಮರಣ ಲೋಕದಲ್ಲಿ ನಾವಿದ್ದು ಮರಣ ಬರದಿದ್ದರೆ ಹೇಗೆ ಹೇಳಿ? ಸಾವು ಅಂತಕ್ಕಂಥದ್ದು ನಮ್ಮ ಬದುಕಿನಲ್ಲಿ ದೊಡ್ಡ ಜಿಜ್ಞಾಸೆಯಲ್ಲ, ಸಹಜ. Death is not a greatest loss in our life. ಸಾವು ಅನ್ನೋದು ನಮ್ಮ ಬದುಕಿನ ನಷ್ಟ ಅಲ್ಲ. ಆದರೆ ನಾವು ಬದುಕಿರುವಾಗ ನಮ್ಮ ಅಂತರಂಗದ ಮೌಲ್ಯಗಳನ್ನು ಕಳೆದುಕೊಂಡು ಕ್ರೂರ ಪ್ರಾಣಿಗಳಾಗಿ ಬದುಕೋದಿದೆಯಲ್ಲ, ಇದು ಸಾವು, ಇದು ಸಾವು, ಹೌದಲ್ಲ? ಹಿತ ಮಿತ ಮಧುರ ವಚನವನ್ನು ಹೇಳಿ ಒಂದಿಷ್ಟು ಪ್ರೀತಿಯಿಂದ ಕೂಡಿಸೋದಿದೆಯಲ್ಲ, ಇದು ಜೀವನ. ಅದಕ್ಕೆ ಅಪ್ಪ ಒಂದು ವಚನದಲ್ಲಿ ಹೇಳ್ತಾರೆ, ಚೇಳಿಂಗೆ ಬಸುರಾಯಿತ್ತೆ ಕಡೆ ನೋಡ, ಬಾಳೆ ಫಲವಿಸಿತ್ತೆ ಕಡೆ ನೋಡ, ರಣರಂಗದಲ್ಲಿ ಕಾದಾಡುವ ಓಲೆ ಕಾರಂಗೆ ಓ ಸರಿಸಿತ್ತು ಕಡೆ. ಏನು ಮಾತು! ಕೊನೆಯಲ್ಲಿ ಅಪ್ಪ ಹೇಳ್ತಾರೆ, ಮಾಡುವ ಭಕ್ತಂಗೆ ಮನಹೀನವಾದಡೆ ಅದೇ ಕಡೆ ಕೂಡಲ ಸಂಗಮ ದೇವ. ವೈಜ್ಞಾನಿಕವಾಗಿ ವೈ ವಿಜ್ಞಾನದಲ್ಲಿ ಅವರು ಎಷ್ಟು ಗ್ರಹಣೆಯನ್ನು ಮಾಡಿದರು. ಒಂದು ಚೇಳಿನ ವೈವಿಧ್ಯತೆ, ವಚನಗಳಲ್ಲಿ ವಿಜ್ಞಾನ ಅಂತರ್ಗತವಾಗಿದೆ. ನೋಡುವ ಕಣ್ಣುಗಳು ಬೇಕು ನಮಗೆ. ವಿಜ್ಞಾನವನ್ನು ದಾಟಿಬಿಟ್ಟಿದ್ದಾರೆ ಶರಣರು. ಚೇಳು ತನ್ನ ಮೊಟ್ಟೆಯನ್ನ ಹೊಟ್ಟೆಯ ಕೆಳಗಡೆ ಒಂದು ವಿಶೇಷ ಕವಚದಲ್ಲಿ ಅದು ರಕ್ಷಣೆ ಮಾಡ್ತಿರ್ತದೆ. ಮೊಟ್ಟೆ ಜೊತೆಗೆ ಓಡುತ್ತೆ, ನಾವು ಗಮನಿಸಿರಲ್ಲ. ಬಸವಣ್ಣನವರು ಹೇಗೆ ಗಮನಿಸಿದ್ದಾರೆ? ಹೊಟ್ಟೆಯ ವಿಶೇಷ ಕವಚ, ಅದರ ಮರಿಗಳು ಒಡೆದು ಬಳುವಾಗ ಹೊಟ್ಟೆ ಸೀಳ್ತದ, ತಾಯಿಯ ಚೇಳು ಸಾಯುವ ಸಂಭವ. ಚೇಳಿಂಗೆ ಬಸರಾಯಿತ್ತೆ ಕಡೆ ನೋಡ, ಆ ಮರಿಗಳು ತಾಯಿಯ ಹೊಟ್ಟೆಯನ್ನು ಸೀಳು ಬರ್ತದ, ತಾಯಿಯ ಚೇಳು ಅಂತ್ಯವಾಗ್ತದ. ಬಾಳೆ ಫಲವಿಸಿದ್ದ ಕಡೆ ನೋಡ, ಗೊನೆ ಬಿಟ್ಟ ಬಾಳೆಯನ್ನು ನೀವು ಕತ್ತರಿಸಿದರೆ ಅದು ತನ್ನ ಅಂತ್ಯವನ್ನು ಕಾಣ್ತದೆ, ಹೌದಲ್ಲ?
ರಣರಂಗದಲ್ಲಿ ಕಾದಾಡುವ ಓಲೆ ಕಾರಂಗೆ ಓಸರಿಸಿತ್ತು ಕಡೆ. ಯುದ್ಧ ಭೂಮಿ, ಪರಾಕ್ರಮ, ಶೌರ್ಯ, ಶತ್ರುವನ್ನ ನೋಡಿ ಹಿಮ್ಮೆಟ್ಟದು ಕೂಡ ಅದು ಸಾವು. ಅಪ್ಪ ಹೇಳ್ತಾರೆ ಕೊನೆಯಲ್ಲಿ, ಮಾಡುವ ಭಕ್ತಂಗೆ ಮನಹೀನವಾದಡೆ ಅದೇ ಕಡೆ ಕೂಡಲ ಸಂಗಮ ದೇವ. ನಮ್ಮ ನಮ್ಮ ಕಾರ್ಯಗಳಲ್ಲಿ, ನಮ್ಮ ನಮ್ಮ ವೃತ್ತಿಯಲ್ಲಿ ಅಪ್ರಬುದ್ಧವಾಗಿ ನಾವು ತಂದುಕೊಳ್ಳೋದಿದೆಯಲ್ಲ, ಇದೂ ಕೂಡ ಸಾವು. ನಾವು ಎಷ್ಟು ಬಾರಿ ಸತ್ತಿರಬಹುದು ಹೇಳಿ. ಹಾಗಾಗಿ ಕರ್ನಾಟಕದ ಭಾಷೆ, ಧರ್ಮ, ಆಧ್ಯಾತ್ಮ ಇವುಗಳ ಇತಿಹಾಸದಲ್ಲಿ, ವಚನಗಳಲ್ಲಿ ಮಾನವೀಯ ಮೌಲ್ಯಗಳಿವೆ, ದಾರ್ಶನಿಕ ಚಿಂತನೆಗಳಿವೆ. ಇವೆಲ್ಲವನ್ನ ನಮ್ಮದಾಗಿಸಿಕೊಂಡು ನಮ್ಮ ಅರಿವಿನ ಮಟ್ಟವನ್ನು ಎತ್ತರಗೊಳಿಸ್ಕೋಬೇಕಾಗಿದೆ. ಅಪ್ಪ ಸಾಮಾನ್ಯ ಅಲ್ಲ. ಒಬ್ಬ ಬಿಜ್ಜಳನರ ಬಿಜ್ಜಳನ ಮಂತ್ರಿ ದಾರಿಯಲ್ಲಿ ಹೋಗುವಾಗ ಬಾಯಾರಿಕೆ ಆಗ್ತದ, ಬನ ರಣ ರಣ ಬಿಸಿಲು, ಒಂದು ಲೋಟ ನೀರನ್ನಾಗಲಿ ಒಂದು ತುತ್ತು ಪ್ರಸಾದವನ್ನಾಗಲಿ ಅರಮನೆಯಲ್ಲಿ ಸೇವಿಸುತ್ತಿರಲಿಲ್ಲ ಅಪ್ಪ. ಹೌದಲ್ಲ? ದಲಿತರ ಬೀದಿಗೆ ಹೋಗ್ತಾರೆ, ಮಠ ಮಠ ಮಧ್ಯಾಹ್ನ ಯಾರೂ ಇಲ್ಲ. ಒಬ್ಬ ಮಾಸಲು ಸೀರೆಯನ್ನ ಹಜ್ಜಿ ಒಲಿತಾ ಕೂತಿರ್ತಾಳೆ. ಆಗ ಅಪ್ಪ ಅವರ ಮುಂದೆ ಪ್ರತ್ಯಕ್ಷನಾಗಿ ನಿಲ್ತಾರೆ. ತಾಯಿ ಬೆಚ್ಚು ಬೆರಗಾಗ್ತಾಳೆ. ಅಪ್ಪ, ಮೈಲಿಗೆ ಆಗಲಿಲ್ಲವೇ ತಂದೆ? ಬಸವಣ್ಣನವರು ಬಸವಣ್ಣನವರು ಹೇಳ್ತಾರೆ, ತಾಯಿ ನನಗೆ ಬಾಯಾರಿಕೆಯಾಗಿದೆ ಜಲಬತ. ಅಪ್ಪ ನಾನು ಅಸ್ಪೃಶ್ಯಳು. ಅಪ್ಪ ಕೊಡುವ ಉತ್ತರ, ನಾನು ಜಲವ ಕೇಳಿದನಲ್ಲದೆ ನಿನ್ನ ಕುಲವ ಕೇಳಿದನೆ ತಾಯಿ. ಇದು ಭಾವ, ಶರಣ ಭಾವ ಇದು. ನಾನು ಜಲವ ಕೇಳಿದನಲ್ಲದೆ ನಿನ್ನ ಕುಲವ ಕೇಳಿದನೆ ತಾಯಿ. ನೀನೇಳುವ ನಿನ್ನ ಜಾತಿ ಕುಲ ನನ್ನ ಬಾಯಾರಿಕೆಯನ್ನ ನೀಗಿಸುವುದೇ? ಏನು ಮಾತು, ಏನು ಮಾತು ಹೇಳಿ. ಅಪ್ಪ ಕಾರ್ಯನಿರ್ವಹಿಸಿ ಏಳ್ನೂರ ಎಪ್ಪತ್ತು ಅಮರ ಗಣಗಳ ನಡುವೆ ಪ್ರಸಾದವನ್ನು ಸೇವಿಸ್ತಾ ಇದ್ರು. ಒಟ್ಟಿಗೆ ಪಕ್ಕ ಯಾರು? ಆಯ್ದಕ್ಕಿ ಲಕ್ಕಮ್ಮ, ಕೊಟ್ಟಣದ ಸೋಮವ್ವೆ, ಕೇತಲಾದೇವಿ, ಮಸನಮ್ಮ, ಮಾದಾರ ಚೆನ್ನಯ್ಯ, ಮಾದಾರ ಧೂಳಯ್ಯ, ಹಡಪದ ಅಪ್ಪಣ್ಣ, ಸತ್ಯಕ್ಕ. ಏನು ಭಾವ ಅವರದು. ಒಂದು ವಚನ ಇದೆ, ಹರಗಣ ಪಂಕ್ತಿಯ ನಡುವೆ ಕುಳ್ಳಿರ್ದು. ಹರಗಣ ಅಂದರೆ ಶಿವಗಣ, ಶರಣರು. ಒಡೆತನವೆಂಬ ನಾಯ ತೇಜವ ಹೊತ್ತುಕೊಂಡು ಅಧಿಕಾರವನ್ನು ನಾಯಿಗೆ ಹೋಲಿಸಿದ ಮಹಾತ್ಮ. ನಾವು ಅದಕ್ಕಾಗಿ ಇವತ್ತು ದಿನ ಬೆಳಗ್ಗೆ ಕಚ್ಚಾಡ್ತಾ ಇದ್ದೇವೆ, ಹೌದಲ್ಲ?
ಮಡದಿ ಎನ್ನಗಲೊಳಗೆ ನೀಲಮ್ಮ ತಾಯಿ ಅಗಲು ತಟ್ಟೆ ಸಕಲ ದೇವಾನ್ನವ ಒಡೆಯರಿಗಿಂತಲೂ ಮಿಗಿಲಾಗಿ ಹಿಕ್ಕಲು. ಒಂದು ಸ್ವಲ್ಪ ಕೈ ಜಾಸ್ತಿ ಬಂತು, ತೆಗೆದಿರಿಸಿದನು. ಅಪ್ಪ ಒಂದು ಖಾಲಿ ತಟ್ಟೆ ತರಿಸಿ ಜಾಸ್ತಿ ಆಯಿತು ಅಂದರು. ಎಷ್ಟು ಸೂಕ್ಷ್ಮತೆ ಅಪ್ಪ ಬಸವಣ್ಣನ. ಈ ಪರಿಯ ಆಯ ಕಣ್ಗೆ ಕಾಣಲು ಹೆಚ್ಚಾದದು ಕಣ್ಣಿಗೆ ತೋರಿತು, ಕೊಂಡೆನಾದಡೆ ಅದು ಕಲ್ವಿಷವಾಯಿತು. ವಿಷ ಹೆಚ್ಚಾದದ್ದು ವಿಷವೇ. ಆಹಾರದಲ್ಲಾಗಲಿ, ಹಣದಲ್ಲಾಗಲಿ, ಮಾತಿನಲ್ಲಾಗಲಿ ವಿಷವೇ. ಹೌದಲ್ಲ? ಯೋಚನೆ ಮಾಡಿ. ಒತ್ತಾರೆ ಎದ್ದು ಕಣ್ಣ ಬಸೆಯುತ್ತ ಎನ್ನ ಮಡದಿಗೆ ಎನ್ನ ಮಕ್ಕಳಿಗೆ ಕುದಿದನಾದಡೆ ತಲೆದಂಡ ಕೂಡಲ ಸಂಗಮ ದೇವ ನಿಮ್ಮ ಶರಣರಿಗಲ್ಲದೆ ಮತ್ತೊಂದು ನಾನರಿಯೆ. ಏನು ಭಾವದ ನೆಲೆ. ಕರುಣೆ ಚೆನ್ನ ಬಸವಣ್ಣನ ಮರೆದು ಕೊಂಡೆನಾದಡೆ ಒಡೆಯ ಕೂಡಲ ಸಂಗಮ ದೇವ ನಾಯಕ ನರಕದಲ್ಲಿಕ್ಕ. ಇಂಥ ಮೌಲಿಕ ಚಿಂತನೆಗಳು ಈ ಪ್ರಪಂಚದಲ್ಲಿ ಅಲ್ಲ, ಜಗದ ಇತಿಹಾಸದಲ್ಲಿ ಸಿಕ್ಕಲ್ಲ. ಇಂಥ ಪರಸ್ಪರೆಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ನಮ್ಮ ಮಡಕೇಶ್ವರರು ಎಂಥ ಚಿಂತನೆಯನ್ನು ಬೆಳಗಿನ ಜಾವದಲ್ಲಿ ಮಾಡಿಕೊಟ್ಟಿದ್ದಾರೆ. ನಮ್ಮ ಹಂಚಲಿ ನಿನ್ನೆ ಗುರುಗಳು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ರು. ಶಿಕ್ಷಕರಾದ ನಮ್ಮ ಮಡಕೇಶ್ವರರು ಇಲ್ಲಿದ್ದಾರೆ. ನಮ್ಮ ಮಕ್ಕಳಿಗೆ ಕೊಡಬೇಕಾಗಿರುವುದು ಶಾಂತಿ ಮತ್ತು ನೆಮ್ಮದಿಯ ಈ ಜೀವನವನ್ನೇ ವಿನಃ ಆಸ್ತಿಯಲ್ಲ, ಅಂತಸ್ತಲ್ಲ, ಬಂಗಳೆಯಲ್ಲ. ಕೃಷಿ ಹಿಂದೆ ಋಷಿ ಸಂಸ್ಕೃತಿ ಇತ್ತು, ಹೌದಲ್ಲ ಹೇಳಿ? ನಂತರ ಕೃಷಿ ಸಂಸ್ಕೃತಿ ಬಂತು. ಇವತ್ತು ಖುಷಿ, ಖುಷಿಗಾಗಿ ಎಲ್ಲವೂ ಹುಸಿಯಾಗಿದೆಯಲ್ಲ, ಇದು ದುರಂತ, ಇದು ದುರಂತ. ಅದಕ್ಕೆ ಅಪ್ಪ ಹೇಳ್ತಾರಲ್ಲ, ಆರಂಭವ ಮಾಡುವೆ ಗುರು ಪೂಜೆ ಎಂದು, ಗುರುಪೂಜೆಗೆಂದು ಅಲ್ಲ, ಆರಂಭವೇ ಪೂಜೆ, ರೈತನೇ ದೇವರು. ಆ ಭಾವ ನಮ್ಮದಾಗಲಿ. ನಾನು ಮುಂದೆ ಅಪ್ಪಾಜಿಯವರ ಜೊತೆ ಹಿಂಗಳೇಶ್ವರಿಗೆ ತೆರಳಬೇಕಾಗಿದೆ. ತಮ್ಮೆಲ್ಲರಿಗೂ ಪ್ರಣಾಮಗಳು.